ಚಿಕ್ಕೋಡಿ ಲೋಕಸಭಾ bjp ಸೋತಿಲ್ಲ, ನರೇಂದ್ರ ಮೋದಿ ಸೋತಿಲ್ಲ, ಬಿಜೆಪಿಯ ಕಾರ್ಯಕರ್ತರು ಸೋತಿಲ್ಲ, ಹಿಂದೂಗಳು ಸೋತಿಲ್ಲ. ಸೋತಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಮಾತ್ರ. ಅಹಂಕಾರದಿಂದ, ಸೊಕ್ಕಿನಿಂದ, ಯಾವುದೇ ರೀತಿಯ ಕಾರ್ಯಕರ್ತರ ಜೊತೆಗೆ ಸಹಕಾರ ಇಲ್ಲದಂಥ ಒಬ್ಬ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ ಅಲ್ಲಿ bjp ಸೋತಿಲ್ಲ, ಒಳ ಒಪ್ಪಂದನೂ ಇಲ್ಲ, ಏನೂ ಇಲ್ಲ. ಭ್ರಷ್ಟ ವ್ಯಕ್ತಿ, ಸೊಕ್ಕಿನ ವ್ಯಕ್ತಿ, ಏನೇನೂ ಮಾಡಲಾರದಂತ ಕ್ಷೇತ್ರದಲ್ಲಿ ಏನೂ ಮಾಡಲಾರದಂತ ವ್ಯಕ್ತಿ ಸೋತಿದ್ದಾರೆ ವಿನಃ bjp ಸೋಲಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅದೇ ಕಾರಣ ಏನು? ಈ ವ್ಯಕ್ತಿಯಿಂದನೇ. ಈ ವ್ಯಕ್ತಿ ತಮ್ಮ ಬ್ಯಾಂಕ್ಗಳನ್ನು ಬೆಳೆಸಿದ್ರು, ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಬೆಳೆಸ್ತಾ ಹೋದ್ರು, ಪೆಟ್ರೋಲ್ ಬಂಕ್ಗಳನ್ನು ಬೆಳೆಸಿದ್ರು, ಜಾಗಗಳನ್ನು ಬೆಳೆಸ್ತಾ ಹೋದ್ರು ವಿನಃ ಕಾರ್ಯಕರ್ತರ ಕಷ್ಟ ಸುಖ, ಕ್ಷೇತ್ರದ ಅಭಿವೃದ್ಧಿ ಅನ್ನುವಂಥದ್ದು ಏನೂ ಮಾಡಲಿಲ್ಲ. ಅದಕ್ಕೆ ಕಾರ್ಯಕರ್ತರು ಬೇಜಾರಾದ್ರು, ವೋಟರ್ಸ್ಗೂ ಬೇಜಾರಾಗಿರ್ಬೇಕು. ಹಾಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ bjp ಸೋತಿಲ್ಲ. bjp ಇನ್ನೂ ಜೀವಂತವಾಗಿದೆ. ಮುಂದಿನ ಬಾರಿ ನನಗನ್ಸುತ್ತೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡುವಂತ bjp ನಿಶ್ಚಿತವಾಗಿ ಅದು ಕೊಡುತ್ತೆ.